ನಮಸ್ಕಾರ ಸ್ನೇಹಿತರೆ, ಜೈಸ್ವಾಲ್ ಮತ್ತು ಗಿಲ್ ಮುರಿದರು ವಿಶ್ವ ದಾಖಲೆ. ಜಿಂಬಾಬ್ವೆ ವಿರುದ್ಧ ಹತ್ತು ವಿಕೆಟ್ಗಳ ಗೆಲುವು ದಾಖಲಿಸಿತು Team india. ಬಳಿಕ ದಂಗಾದರು ಆಸೀಸ್ ದಿಗ್ಗಜ ಆಟಗಾರರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಜಿಂಬಾಬ್ವೆ ವಿರುದ್ಧದ ಟಿ ಟ್ವೆಂಟಿ ಸರಣಿಯನ್ನ ಯಂಗ್ ಇಂಡಿಯಾ ಗೆದ್ದ ಬಳಿಕ ಆಸೀಸ್ನ ದಿಗ್ಗಜ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಜಿಂಬಾಬ್ವೆ ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯವನ್ನ ಟೀಮ್ ಇಂಡಿಯಾವು ಹತ್ತು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿದೆ ಸ್ನೇಹಿತರೆ. ಇದರೊಂದಿಗೆ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಇನ್ನೊಂದು ಪಂದ್ಯ ಬಾಕಿ ಇರುವಾಗಲೇ Shubman Gill ನಾಯಕತ್ವದ ಯಂಗ್ ಇಂಡಿಯಾವು ಗೆದ್ದುಕೊಂಡಿದೆ ಸ್ನೇಹಿತರೆ. ಹೌದು, ಹರಾರೆಯ ಸ್ಪೋರ್ಟ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಮೈದಾನದಲ್ಲಿ ನಡೆದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ Team india ತಂಡದ ನಾಯಕ Shubman Gill ರವರು ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಜಿಂಬಾಬ್ವೆ ಪಡೆಯು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಐವತ್ತೆರಡು ರನ್ ಗಳಿಸಿತು ಸ್ನೇಹಿತರೆ. ಮತ್ತು ತಂಡದ ಪರ ನಾಯಕ ಸಿಕಂದರ್ ರಾಜಾ ಇಪ್ಪತ್ತೆಂಟು ಎಸೆತಗಳನ್ನು ಎದುರಿಸಿ ನಲವತ್ತಾರು ರನ್ ಬಾರಿಸಿ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು. ಮತ್ತು ಭಾರತ ತಂಡದ ಪರ ಖಲೀಲ್ ಅಹಮದ್ ಎರಡು ವಿಕೆಟ್ ಕಿತ್ತು ಮಿಂಚಿದರು. ಬಂಧುಗಳೇ, ಪಂದ್ಯ ಗೆಲ್ಲಲು ನೂರ ಐವತ್ಮೂರು ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನು ಬೆನ್ನಟ್ಟಿದಂತಹ ಭಾರತ ತಂಡವು ತಂಡದ ಇಬ್ಬರು ಆರಂಭಿಕ ಆಟಗಾರರೇ ತಂಡಕ್ಕೆ ಗೆಲುವು ತಂದುಕೊಟ್ಟರು. Yashaswi Jaiswal ಹಾಗೂ Shubman Gill ರವರು ಜಿಂಬಾಬ್ವೆ ತಂಡದ ಬೌಲರ್ಗಳನ್ನ ಅಕ್ಷರಶಃ ಚೆಂಡಾಡಿದರು ಸ್ನೇಹಿತರೆ. ಪರಿಣಾಮವಾಗಿ ಟೀಮ್ ಇಂಡಿಯಾವು ನಿಗದಿತ ಟಾರ್ಗೆಟ್ ಅನ್ನ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ನೂರ ಐವತ್ತು ಆರು ರನ್ ಬಾರಿಸುವ ಮೂಲಕ ಹತ್ತು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಮತ್ತು Team india ತಂಡದ ಪರ Yashaswi Jaiswal ಬ್ಯಾಟಿಂಗ್ನಲ್ಲಿ ಅಜೇಯ ತೊಂಬತ್ಮೂರು ರನ್ ಬಾರಿಸಿ ಮಿಂಚಿದರೆ ನಾಯಕ Shubman Gill ಅಜೇಯ ಐವತ್ತೆಂಟು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದರು. ಇದರೊಂದಿಗೆ ಗೆಲುವಿನಲ್ಲಿ ಈ ಇಬ್ಬರು ಆಟಗಾರರು ಮಹತ್ತರವಾದ ಪಾತ್ರ ನಿರ್ವಹಿಸಿದರು ಸ್ನೇಹಿತರೆ. ಮತ್ತು ಇದೀಗ ಭಾರತ ತಂಡವು ಸರಣಿ ಗೆದ್ದ ಬಳಿಕ ಮಾತನಾಡಿದ ಆಸೀಸ್ನ ದಿಗ್ಗಜ ಆಟಗಾರರಾದ Ricky Ponting ಈ ರೀತಿಯಾಗಿ ಹೇಳಿದ್ದಾರೆ. ಟೀಮ್ ಇಂಡಿಯಾದಲ್ಲಿ ಇದೀಗ ಯುವ ಆಟಗಾರರ ಪರ್ವ ಆರಂಭವಾಗಿದೆ. ಕಳೆದ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ರವರು ಸ್ಫೋಟಕ ಶತಕ ಬಾರಿಸಿದರು ಮತ್ತು ಇದೀಗ ಗಿಲ್ ಹಾಗೂ ಜೈಸ್ವಾಲ್ ರವರು ತಂಡದ ಪರ ಇಂದಿನ ಪಂದ್ಯದಲ್ಲಿ ಅಮೋಘ ಆಟವನ್ನ ಆಡುತ್ತಿದ್ದಾರೆ. ಆದರೆ ನನಗೆ ಜೈಸ್ವಾಲ್ ಅವರ ಆಟವು ಹಾಗೂ ಅವರ ಬ್ಯಾಟಿಂಗ್ ತುಂಬಾ ಇಷ್ಟವಾಗುತ್ತದೆ ಎಂದು Ricky Ponting ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಜೈಸ್ವಾಲ್ ಒಬ್ಬ ಪವರ್ ಹಿಟ್ಟಿಂಗ್ ಬ್ಯಾಟ್ಸ್ಮನ್ ಆಗಿದ್ದಾರೆ ಎಂದು ತಿಳಿಸಿದ್ದಾರೆ. ಇದಾದ ಬಳಿಕ ಮಾತನಾಡಿದ ಆಸೀಸ್ನ ಇನ್ನೋರ್ವ ಆಟಗಾರರಾದ Travis Head ಈ ರೀತಿಯಾಗಿ ಹೇಳಿದ್ದಾರೆ. ನೋ ಡೌಟ್ ಜೈಸ್ವಾಲ್ ರವರು ಟೀಮ್ ಇಂಡಿಯಾದ ಫ್ಯೂಚರ್ ಆಫ್ ಕ್ರಿಕೆಟ್ ಆಗಲಿದ್ದಾರೆ. ಇವರು ಭಾರತೀಯ ಕ್ರಿಕೆಟ್ ಕಂಡ ಬೆಸ್ಟ್ ಫೈರ್ ಹಿಟ್ಟಿಂಗ್ ಬ್ಯಾಟ್ಸ್ಮನ್ ಆಗಲಿದ್ದಾರೆ ಎಂದು Travis Head ಹೇಳಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ ಗಿಲ್ ರವರು ಕೂಡ ಉತ್ತಮವಾದ ಆಟವನ್ನ ಆಡಿದ್ದಾರೆ. ಅಲ್ಲದೆ ಅವರ ನಾಯಕತ್ವವೂ ಕೂಡ ಅದ್ಭುತವಾಗಿತ್ತು. ಇವೆಲ್ಲವೂ ಸರಣಿ ಗೆಲುವಿನಲ್ಲಿ ಮಹತ್ತರವಾದ ಪಾತ್ರ ನಿರ್ವಹಿಸುತ್ತವೆ ಎಂದು Travis Head ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾನು ಆಪರ್ಚುನಿಟಿ ಸಿಕ್ಕರೆ ಜೈಸ್ವಾಲ್ ಅವರೊಂದಿಗೆ ಆಟವನ್ನು ಆಡಲು ಬಯಸುತ್ತೇನೆ ಎಂದು ತಮ್ಮ ಬಯಕೆಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿದ್ರಲ್ಲ ಬಂಧುಗಳೇ, ಜಿಂಬಾಬ್ವೆ ವಿರುದ್ಧದ ಟಿ ಟ್ವೆಂಟಿ ಸರಣಿ ಭಾರತ ಗೆದ್ದ ಬಳಿಕ ಆಸೀಸ್ನ ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.